ನಾಗಮಂಗಲದ ಬಿಂಡಿಗನವಿಲೆಯ ಶ್ರೀ ಚೆನ್ನಕೇಶವ ಗರುಡ ದೇವಾಲಯದಲ್ಲಿ ಭರತನಾಟ್ಯ ಕಾರ್ಯಕ್ರಮ ನೂರಾರು ಜನರ ಸಮ್ಮುಖದಲ್ಲಿ ನಡೆಯಿತು. ಅರ್ಚಕರಾದ ಬಾಲಾಜಿ ಭಟ್ಟರ್ ಮತ್ತು ಶ್ರೀವತ್ಸ್ ಭಟ್ಟರ್ ಜ್ಯೋತಿ ಬೆಳಗುವ ಮೂಲಕ ಕಾರ್ಯಕ್ರಮ ಉದ್ಘಾಟಿಸಿದರು. ಕುಮಾರಿ ಸುಚಿತ್ರಾರವರು ಮಾತನಾಡಿ, ಹಳ್ಳಿ ಮಕ್ಕಳು ಭರತನಾಟ್ಯ ಕಲಿಯಲು ಬಹಳ ಆಸಕ್ತಿ ಇದ್ದುದನ್ನು ಕಂಡು ನಾನು ಬಿಡುವಿನ ವೇಳೆಯಲ್ಲಿ ಮಕ್ಕಳಿಗೆ ಕಲಿಸುತ್ತಿದ್ದೇನೆ. ಮಕ್ಕಳ ಆಸಕ್ತಿ ಕಂಡು ಬಹಳ ಸಂತೋಷವಾಗುತ್ತದೆ ಎಂದರು.
ಸುಚಿತ್ರಾ ಶ್ರೀನಿವಾಸನ್. ನಾನು ಬಿಂಡಿಗನವಿಲೆ ಗ್ರಾಮದಲ್ಲಿ ವಾಸಿಸುತ್ತಿದ್ದೇನೆ. ನಾನು ಭರತನಾಟ್ಯ ಕಲಿಸಿಕೊಡುತ್ತಿದ್ದೇನೆ. ನಮ್ಮ ಶ್ರೀ ಪ್ರಸನ್ನ ಚನ್ನಕೇಶವ ಸ್ವಾಮಿ ದೇವಾಲಯದಲ್ಲಿ ನಾವು ಇಂದು ಭರತನಾಟ್ಯ ಕಾರ್ಯಕ್ರಮವನ್ನು ಪ್ರದರ್ಶಿಸಿದೆವು. ಇಲ್ಲಿ ಇರುವಂತಹ ಹಳ್ಳಿ ಮಕ್ಕಳಿಗೆ ನನ್ನಲ್ಲಾದಂತಹ ಒಂದು ಪುಟ್ಟ ಸಹಾಯವನ್ನು ನಾನು ಮಾಡುತ್ತಿದ್ದೇನೆ.
ನಂತರ ದೇವರಿಗೆ ಪೂಜೆ ಸಲ್ಲಿಸಿ ಭಕ್ತರಿಗೆ ಪ್ರಸಾದ ವಿತರಿಸಲಾಯಿತು.